ಅಂಬೇಡ್ಕರ್ ಬಗ್ಗೆ ನಾಲಿಗೆಯನ್ನ ಹರಿಬಿಟ್ಟ ಮತ್ತೊಬ್ಬ ವಕೀಲ. ಅಂಬೇಡ್ಕರ್ ಒಬ್ಬ ಕೊಳಕು ಮನುಷ್ಯ, ಈ ತರ ನಾಲಿಗೆಯನ್ನ ಹರಿಬಿಟ್ಟಿದ್ದು ಈ ವಕೀಲ. ಈ ವಕೀಲ ಯಾರು? ಈ ವಿಡಿಯೋ ನೋಡಿ. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಸಪನಾ. ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಬಿ ಆರ್ ಗವಾಯಿ ಅವರ ಮೇಲೆ ಶೂ ಅನ್ನ ಎಸೆದ ಘಟನೆಯ ನಂತರ ಅದೇ ದಿನದಂದು ಮಧ್ಯಪ್ರದೇಶದ ಗ್ವಾಲಿಯರ್ ಹೈಕೋರ್ಟ್ ವಕೀಲರ ಸಂಘದ ಮಾಜಿ ಅಧ್ಯಕ್ಷ ಅನಿಲ್ ಮಿಶ್ರಾ ಎಂಬಾತ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವಿರುದ್ಧ ನಾಲಿಗೆಯನ್ನ ಹರಿಬಿಟ್ಟಿದ್ದಾರೆ. ಇನ್ಸ್ಟಾಗ್ರಾಂನಲ್ಲಿ ವೈರಲ್ ಆದ ವಿಡಿಯೋದಲ್ಲಿ ಮಿಶ್ರಾ ಬಾಯಿಗೆ ಬಂದಂತೆ ಮಾತಾಡಿರೋದು ಆಕ್ರೋಶಕ್ಕೆ ಗುರಿಯಾಗಿದೆ. ಅಂಬೇಡ್ಕರ್ ಅವರನ್ನ ನಿಂದಿಸಿರೋ ಮಿಶ್ರಾ ಅಂಬೇಡ್ಕರ್ ಒಬ್ಬ ಕೊಳಕು ಮನುಷ್ಯ, ಸುಳ್ಳುಗಾರ, ಬ್ರಿಟಿಷ್ ಏಜೆಂಟ್ ಅಂತ ವಿಷ ಕಾರ್ಕೊಂಡಿದ್ದಾರೆ. ಮುಂದುವರೆದು ಸವರ್ಣೀಯರ ಮೇಲಿನ ಅನ್ಯಾಯ ಮತ್ತು ರಕ್ತಪಾತಗಳಿಗೆ ಅಂಬೇಡ್ಕರ್ ಕಾರಣ ಅಂತ ಆರೋಪ ಮಾಡಿರೋ ಈ ಮಿಶ್ರಾ ಅಂಬೇಡ್ಕರ್ ಸಂವಿಧಾನವನ್ನೇ ಬರೆದಿಲ್ಲ, ಸಂವಿಧಾನವನ್ನ ಬರೆದಿದ್ದು ಬಿ ಎನ್ ರಾವ್ ಅಂತ ಹೇಳಿದ್ದಾರೆ. ಹೈಕೋರ್ಟ್ ಆವರಣದಲ್ಲಿ ಅಂಬೇಡ್ಕರ್ ಪ್ರತಿಮೆ ಸ್ಥಾಪನೆಯನ್ನ ಮಾಡೋದಕ್ಕೆ ಬಿಡೋದಿಲ್ಲ ಅಂತ ಧಮಕಿಯನ್ನ ಹಾಕಿದ್ದಾರೆ. ಈ ವಿವಾದಾತ್ಮಕ ಹೇಳಿಕೆಯಿಂದಾಗಿ ಅನಿಲ್ ಮಿಶ್ರಾ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಆದರೂ ಕೂಡ ಮೇಲ್ಜಾತಿಯ ಅಹಂಕಾರವನ್ನ ಪ್ರದರ್ಶಿಸಿರೋ ಮಿಶ್ರಾ, ನಾನು ಹೆದರಲ್ಲ, ನೂರು ಕೇಸ್ಗಳು ಬಂದರೂ ಕೂಡ ನನ್ನ ಮಾತುಗಳಿಗೆ ಬೆಲೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಗ್ವಾಲಿಯರ್ ಹೈಕೋರ್ಟ್ನಲ್ಲಿ ಅಂಬೇಡ್ಕರ್ ಪ್ರತಿಮೆ ಸ್ಥಾಪನೆಯ ವಿವಾದ ಕಳೆದ ಹಲವು ತಿಂಗಳುಗಳಿಂದ ನಡೀತಾ ಇದೆ. ಇದು ಎರಡು ಗುಂಪುಗಳ ವಕೀಲರ ನಡುವೆ ಘರ್ಷಣೆಗೆ ಕಾರಣ ಆಗಿದೆ. ಫೆಬ್ರವರಿಯಲ್ಲಿ ಸಲ್ಲಿಸಿದ ಈ ಅರ್ಜಿಗೆ ಹೈಕೋರ್ಟ್ನ ಸಮಿತಿ ಅನುಮೋದನೆಯನ್ನ ನೀಡಿದೆ. ಸಾರ್ವಜನಿಕ ಇಲಾಖೆಯ ಮೂಲಕ ಪ್ರತಿಮೆಗೆ ಎರಡು ಲಕ್ಷ ರೂಪಾಯಿಯನ್ನ ಪಾವತಿ ಮಾಡಲಾಗಿತ್ತು. ರಿಜಿಸ್ಟ್ರಾರ್ ಯುವಲ್ ರಘುವಂಶಿ ಅವರು ಏಪ್ರಿಲ್ ಇಪ್ಪತ್ತೊಂದರಂದು ಪ್ರತಿಮೆಯನ್ನ ಸ್ಥಾಪನೆ ಪೂರ್ಣಗೊಳಿಸುವಂತೆ ಆದೇಶವನ್ನ ನೀಡಿದ್ರು. ಆದರೆ ಮೇ ಹದಿನೇಳರಂದು ನಿಗದಿಯಾಗಿದ್ದ ಈ ಸ್ಥಾಪನೆಗೆ ಅನಿಲ್ ಮಿಶ್ರಾ ನೇತೃತ್ವದ ಗುಂಪು ರಾಷ್ಟ್ರ ಧ್ವಜವನ್ನ ಹಾರಿಸೋದಕ್ಕೆ ಯತ್ನಿಸಿದ್ರು. ಭಾರತ್ ಮಾತಾ ಕಿ ಜೈ ಅಂತ ಘೋಷಣೆ ಕೂಗ್ತಾ ಅಂಬೇಡ್ಕರ್ ವಿರುದ್ಧ ಅಸಹನೆಯನ್ನ ಹೊರಹಾಕಿದ್ರು. ಪ್ರತಿಮೆಯನ್ನ ಬೆಂಬಲಿಸೋ ವಕೀಲ್ ವಿಶ್ವಜಿತ್ ರತೋನಿಯಾ ಅವರ ಗುಂಪು ನ್ಯಾಯದ ದೇಗುಲದಲ್ಲಿ ಅಂಬೇಡ್ಕರ್ ಪ್ರತಿಮೆ ಅಗತ್ಯ ಅಂತ ಒತ್ತಾಯ ಮಾಡಿದ್ರು. ಇದು ಮಿಶ್ರಾ ಅವರ ಖಾಸಗಿ ಆಸ್ತಿಯಲ್ಲ, ಅನುಮತಿ ನೀಡಿದ್ರೆ ರಾಮನ ಪ್ರತಿಮೆಯನ್ನ ಸ್ಥಾಪಿಸ್ತೀನಿ ಅಂತ ಹೇಳಿದ್ದಾರೆ. ಪ್ರತಿಮೆಯನ್ನ ಬೆಂಬಲಿಸೋ ವಕೀಲ ವಿಶ್ವಜಿತ್ ರತೋನಿಯಾ ಅವರ ಗುಂಪು ನ್ಯಾಯದ ದೇಗುಲದಲ್ಲಿ ಅಂಬೇಡ್ಕರ್ ಪ್ರತಿಮೆ ಅಗತ್ಯ ಅಂತ ಒತ್ತಾಯ ಮಾಡಿದ್ದಾರೆ. ಇದು ಮಿಶ್ರಾ ಅವರ ಖಾಸಗಿ ಆಸ್ತಿಯಲ್ಲ, ಅನುಮತಿಯನ್ನ ನೀಡಿದ್ರೆ ರಾಮನ ಪ್ರತಿಮೆಯನ್ನ ಸ್ಥಾಪನೆ ಮಾಡ್ತೇನೆ ಅಂತ ಹೇಳಿದ್ದಾರೆ. ಇವೆಲ್ಲ ಘಟನೆಗಳು ಅಂಬೇಡ್ಕರ್ ವಿರೋಧಿ ಹಾಗೂ ಸಂವಿಧಾನ ವಿರೋಧಿ ಕೃತ್ಯಗಳು ಅಂತ ಆಕ್ರೋಶ ವ್ಯಕ್ತ ಆಗಿದೆ. ಚಿಂತಕ ಶಿವಸುಂದರ್ ಅವರು ಈ ಘಟನೆಯನ್ನ ಖಂಡಿಸಿದ್ದಾರೆ. ಇದು BJP ಬೆಂಬಲಿತ ಸನಾತನಿ ಉಗ್ರರಿಂದ ಅಂಬೇಡ್ಕರ್ ಸಂವಿಧಾನ ಹಾಗೂ ಸಾಮಾಜಿಕ ನ್ಯಾಯದ ವಿರುದ್ಧ ನಡೀತಾ ಇರೋ ವ್ಯವಸ್ಥಿತ ದಾಳಿ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಮಧ್ಯಪ್ರದೇಶ ಮತ್ತು ಕೇಂದ್ರದಲ್ಲಿ BJP ಸರ್ಕಾರಗಳಿರೋದ್ರಿಂದ ರಾಕೇಶ್ ಕಿಶೋರ್ ಮತ್ತು ಅನಿಲ್ ಮಿಶ್ರಾ ಅವರಿಗೆ ಏನೂ ಕೂಡ ಆಗದು ಅಂತ ಆತಂಕವನ್ನ ವ್ಯಕ್ತಪಡಿಸಿರೋ ಅವರು ಈ ಘಟನೆಯ ವಿರುದ್ಧ ಸಮಾಜನೇ ಒಂದಾಗಿ ಒಗ್ಗಟ್ಟಿನಿಂದ ಹಿಮ್ಮೆಟ್ಟಿಸಬೇಕು ಅಂತ ಕರೆಯನ್ನ ನೀಡಿದ್ದಾರೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಈ ವಕೀಲನ ಹೇಳಿಕೆಯನ್ನ ಅಂಬೇಡ್ಕರ್ ಮತ್ತು ಸಂವಿಧಾನದ ವಿರುದ್ಧ BJP ಬೆಂಬಲಿತ ಸನಾತನಿ ಉಗ್ರರ ವ್ಯವಸ್ಥಿತ ದಾಳಿ ಅಂತ ಬಣ್ಣಿಸಲಾಗ್ತಾ ಇದೆ. ಮಿಶ್ರಾ ವಿರುದ್ಧ ಈಗಾಗಲೇ ಹಲವಾರು ಎಫ್ಐಆರ್ಗಳು ದಾಖಲಾಗಿದ್ದಾವೆ. ಆದರೆ ಮಧ್ಯಪ್ರದೇಶದಲ್ಲಿ ಮತ್ತು ಕೇಂದ್ರದಲ್ಲಿ BJP ಸರ್ಕಾರ ಇರೋದ್ರಿಂದ ಆತ ಶಿಕ್ಷೆಯಿಂದ ಪಾರಾಗ್ತಾ ಇದ್ದಾನೆ. ಇದು ಸವರ್ಣೀಯ ಸನಾತನಿ ಉಗ್ರರು BJP ಸರ್ಕಾರಗಳ ಬೆಂಬಲದ ಜೊತೆಗೆ ಅಂಬೇಡ್ಕರ್ ಸಂವಿಧಾನ ಮತ್ತು ಸಾಮಾಜಿಕ ನ್ಯಾಯದ ವಿರುದ್ಧ ನಡೆಸಿರೋ ವ್ಯವಸ್ಥಿತ ದಾಳಿ. ಇದನ್ನ ಅಷ್ಟೇ ತೀವ್ರವಾಗಿ ಮತ್ತು ಒಗ್ಗಟ್ಟಿನಿಂದ ಹಿಮ್ಮೆಟ್ಟಿಸಲೇಬೇಕು ಅಂತ ದೇಶದ ಪ್ರಜ್ಞಾವಂತರು ಕರೆಯನ್ನ ನೀಡಿದ್ದಾರೆ. ಈತನ ಹೇಳಿಕೆಗೆ ಇಡೀ ದೇಶದಾದ್ಯಂತ ವ್ಯಾಪಕ ಪ್ರತಿರೋಧ ಕೂಡ ವ್ಯಕ್ತ ಆಗಿದೆ. ಸೊ ನೋಡಿದ್ರಲ್ಲ, ದಿನ ಕಳೆದಂತೆ ಮನುವಾದಿಗಳ ಮನಸ್ಥಿತಿ ಎಷ್ಟರ ಮಟ್ಟಿಗೆ ಇದೆ ಅನ್ನೋದು ಪಟ ಬಯಲಾಗ್ತಾ ಇದೆ. ಅಂಬೇಡ್ಕರ್ ಬಗ್ಗೆ ಇವರು ಯಾವ ನಿಲುವನ್ನ ಹೊಂದಿದ್ದಾರೆ, ದಲಿತರ ಬಗ್ಗೆ ಇವರ ಮನಸ್ಸಿನಲ್ಲಿ ಏನಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಹಿಂದೂ ನಾವೆಲ್ಲ ಒಂದು ಅಂತ ಹೇಳೋ ಇವರುಗಳು ದಲಿತರ ಬಗ್ಗೆ ಅಸಹನೆಯನ್ನ ಹೊಂದಿದ್ದಾರೆ. ದಿನ ಕಳೆದಂತೆ ಈ ಹಿಂದುತ್ವವಾದಿಗಳ ಮನಸ್ಸಿನಲ್ಲಿದ್ದ ಸತ್ಯ ಹೊರಬರ್ತಾ ಇದೆ. ಅದಕ್ಕೆ ಇತ್ತೀಚೆಗೆ ನಡೆದ ಈ ಎರಡು ಘಟನೆಗಳೇ ಸಾಕ್ಷಿ ಅಂತ ಹೇಳ್ಬೋದು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.